ರಾಮು, ಏನು ಮಾತಾಡ್ತಾ ಇದೀಯಾ? ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ ನಿನ್ಗೇನಾದ್ರೂ ಗೊತ್ತಿದ್ಯಾ? ಅವರು ಪೊಲೀಸ್ ಅವರು. ನಿನ್ನ ಸಿವಿಲ್ ಡ್ರೆಸ್ಸಲ್ಲಿ ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡೋದಕ್ಕೆ ಬಂದಿದ್ದಾರೆ ಪೊಲೀಸ್ ಅವರು. ಪೊಲೀಸ್ ಅವ್ರ ಹತ್ರನೇ ನೀನು ಇಷ್ಟೊಂದೆಲ್ಲ ಮಾತಾಡ್ತಾ ಇದೆಯಲ್ಲ, ಅಲ್ಲ ನಿನ್ಗೆ ಈ ರೀತಿ ಕೆಲಸ ಮಾಡೋದಕ್ಕೆ ಯಾರು ಹೇಳಿದ್ರು ನಿನಗೆ? ಯಾಕೆ ಈ ರೀತಿ ಮಾಡ್ತಾ ಇದೀಯಾ?
ನೋಡಿ ಸರ್, ಯಾವ ರೀತಿ ಲಂಚ ತಗೊಳ್ತಾ ಇದ್ದಾನೆ ಇವನು ಅಂತ ಹೇಳಿ. ಇಂಥವ್ರನ್ನೆಲ್ಲ ಸುಮ್ಮನೆ ಬಿಟ್ಕೊಂಡಿದ್ದೀರಲ್ಲ ಸರ್, ಸಸ್ಪೆಂಡ್ ಮಾಡಿ ಆಚೆಗೆ ಕಳಿಸೋದು, ಇಂಥವ್ರನ್ನ ಸುಮ್ಮನೆ ಬಿಟ್ಕೊಂಡಿದ್ದೀರಾ? ಇವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದೀವಿ ಸರ್. ಈ ರೀತಿ ಕೆಲಸ ಮಾಡೋರ್ಗೆ ಕೆಲಸ ಕೊಡಬಾರ್ದು ಸರ್. ಅಲ್ಲ, ರೈತರಿಗೆ ಈ 5,000ಕ್ಕಾಗ ಅಂತ ಕೆಲಸ 25,000 ದುಡ್ಡು ಕಟ್ಟಿಸ್ಕೊಂಡಿದ್ದಾನಲ್ಲ, ಇವನು ಮನುಷ್ಯನಾ? ಹಾಂ, ಏನೋ 1,000 2,000 ಬೇಡ, ಅದೇನಿದೆಯೋ ಫೀಸ್ ಅಷ್ಟೇ ತಗೋಬೇಕು. 1 ರೂಪಾಯಿನೂ ಯಾರು ಎಕ್ಸ್ಟ್ರಾ ಕೇಳೋ ಆಗಿಲ್ಲ. ಏನು ಗೌರ್ಮೆಂಟ್ ಫೀಸ್ ಇರುತ್ತೆ ಅದನ್ನು ಕಟ್ಟಿಸ್ಕೋಬೇಕು, ಅವ್ರ ಕೆಲಸ ಅವ್ರು ನಿಯತ್ತ ಮಾಡಬೇಕು, 1 ರೂಪಾಯಿನೂ ತಿನ್ನಬಾರ್ದು. ಎಲ್ಲೂ ಹುಡ್ಕೊಂಡು ಹೋದ್ರೂ ಇಂಥ ಲಂಚ ತಿಂದಿಲ್ದವರು ಎಲ್ಲೂ ಸಿಗೋದೇ ಇಲ್ಲ. ಅಲ್ಲ, ಏನು ಇಂಥ ಕೆಲಸ ಮಾಡ್ತಾ ಇದೆಯಲ್ಲ, ನಿಯತ್ತ ಕೆಲಸ ಮಾಡೋದು ಕಲ್ಕೊಳ್ಳೋ ಫಸ್ಟು ನೀನು. ಇಂಥವ್ರಿಗೆಲ್ಲ ಕೆಲಸ ಕೊಡಬೇಡಿ ಸರ್, ಸಸ್ಪೆಂಡ್ ಮಾಡಿ ಆಚೆ ಕಳಿಸ್ಬಿಡ್ರಿ. ರೈತರಿಗೆ ಈ ರೀತಿ ಮೋಸ ಆಗೋದು ನನ್ನ ಕೈಲಿ ನೋಡೋದಕ್ಕಾಗೋದಿಲ್ಲ. ಬೆಳೆ ಬಂದರೆ ಬೆಲೆ ಸಿಗಲ್ಲ, ಬೆಲೆ ಸಿಕ್ಕಿದ್ರೆ ಬೆಳೆ ಬರಲ್ಲ ಅನ್ನಂಗೆ ಆಗೈತೆ ಇವತ್ತು ರೈತರು ಪಾಡು. ಕಾಲಕ್ಕೆ ಸರಿಯಾಗಿ ಮಳೆ ಬರ್ತಾ ಇಲ್ಲ, ಮಳೆ ಇಲ್ಲ ಏನಿಲ್ಲ, ಪಾಪ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ರೈತರು. ಅಂಥದ್ರಾಗೆ ಇನ್ನು ಈ ರೀತಿ 5,000ಕ್ಕಾಗ ಅಂತ ಕೆಲಸನ 25,000 ಕಟ್ಟಿಸ್ಕೊಂತಾನಲ್ಲ, ಇವನಿಗೆ ಎಷ್ಟಿರಬೇಕು ಸರ್?
ರಾಮು, ಈ ರೀತಿ ಕೆಲಸ ಮಾಡ್ತಾ ಇರೋದ್ರಿಂದನಾ ಇಲ್ಲಿ ನೋಡಿಲಿ, ಅವ್ರು ನಿನ್ನ ಆಡಿಯೋ ವಿಡಿಯೋ ಫುಲ್ ಎಲ್ಲ ರೆಕಾರ್ಡ್ ನನಗೆ ಕಳಿಸಿದ್ದಾರೆ. ನೀನು ಮಾತಾಡಿರೋದು, ಇವ್ರ ಹತ್ರ ಎಷ್ಟು ದುಡ್ಡು ಕೇಳಿದ್ಯಾ, ಹಾಂ ಏನಕ್ಕೆ, ಮತ್ತೆಲ್ಲ ರಿಸಿಪ್ಟ್ ಕೊಡ್ಬೇಕು ತಾನೆ? ಅವ್ರ ಅಮೌಂಟ್ ಕಟ್ಟಿರೋದಕ್ಕೆ ಏನಿದೆ ರೆಸಿಪ್ಟ್, ಅದು 5,500 ರೂಪಾಯಿ ಆಗುತ್ತೆ ಕಣೋ ಫೀಸು. ಅದೆಷ್ಟೈತೋ ಅಷ್ಟು ನಿಯತ್ತಾಗಿ ತೊಗೊಂಡು ನಿನ್ನ ಕೆಲಸ ಮಾಡಬೇಕಾಗಿತ್ತು. ಇಷ್ಟೊಂದು ನೀನು ಫೀಸ್ ತೊಗೊಂಡಿದ್ದಕ್ಕೆ ನೀನು ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಸರ್, ಅದು ಏನಾತಂದರೆ ಸರ್, ಅದು ನಾನು ಮಿಸ್ ಆಗಿಬಿಟ್ಟೆ ಸರ್. ಅವರು ಏನಕ್ಕೆ ಬೇರೆದನ ಅಂದ್ಕೊಂಡು, ಬೇರೆದು ಕೆಲಸಕ್ಕೇನೋ ಅಂದ್ಕೊಂಡು, ಅದು ಯಾವುದೋ ಬೇರೆ ಕೆಲಸಕ್ಕೆ ಅಂತ ಮಿಸ್ ಆಗಿ ಆ ರೀತಿ ನಾನು ಹೇಳ್ಬಿಟ್ಟಿದ್ದೀನಿ ಸರ್. ಅದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ.
ಮುಚ್ಚ ಬಾಯಿ, ಸುಳ್ಳು ಬೊಗಳು ಬಿಟ್ಟಿದೀಯ ಅಂದ್ರೆ ನೋಡು. ಸುಳ್ಳು ಬೊಗಳ ಬೇಡ ನೀವು. ಏನಿದೆ ಅದನ್ನು ಸತ್ಯ ಒಪ್ಕೊಳ್ಳೋದು ಕಲಿ ಅವ್ರ ಮುಂದೆ. ನೀನು ಮಾಡಿರೋಂಥ ಕೆಲಸ ಮ್ಯಾನೇಜರ್ನ ಕರೆಸಿದ್ದೀನಿ, ಅದೇನು ಮಾತಾಡು. ಸುಮ್ಮನೆ ಮಾತಾಡ್ತಾನೆ. ಸುಳ್ಳು ಹೇಳಿದ್ರೆ ಯಾರು ಕೇಳಲ್ಲ ಕಣೋ. ನೀನು ಮಾಡಿರೋ ಕೆಲಸ ಎಲ್ಲ ಆಡಿಯೋ ವಿಡಿಯೋ ಎಲ್ಲ ರೆಕಾರ್ಡ್ ಆಗಿದೆ. ನೀನು ಇಲ್ಲೇ ಜ್ಞಾನ ಇಟ್ಕೊಂಡು ಎಲ್ಲ ಕೆಲಸ ಮಾಡಿದ್ಯಾ ಅನ್ನೋದಕ್ಕೆ ಗೊತ್ತು. ಸುಮ್ಮನೆ ಕನ್ಫ್ಯೂಸ್ ಮಾಡ್ಕೊಂಡಂತೆ ಕನ್ಫ್ಯೂಸ್. ಓಹೋ ಹೋ ಹೋ ಹೋ, ಇಂಥವ್ರನ್ನ ಎಷ್ಟು ಜನ ನೋಡಿಲ್ಲ ನನ್ನ ಸರ್ವೀಸಲ್ಲಿ.
ಸರ್ ನಮಸ್ತೆ ಸರ್.
ಜಗನ್ನಾಥ್, ಇವ್ರನ್ನ ಅರೆಸ್ಟ್ ಮಾಡಿ ಬನ್ನಿ.
ಸರ್ ಸರ್ ಬೇಡ ಸರ್, ಸರ್ ಪ್ಲೀಸ್ ಸರ್ ಬೇಡ ಸರ್, ಪ್ಲೀಸ್ ಈ ರೀತಿ ಮಾಡಬೇಡಿ ಸರ್, ಸರ್ ಬೇಡ ಸರ್, ಇದೊಂದು ಸತಿ ಏನೋ ತಪ್ಪಾಯ್ತು, ಕ್ಷಮಿಸ್ಬಿಡಿ ಸರ್.
ಸರ್, ಅವರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಬಿಡಿ ಸರ್, ಹೋಗ್ಲಿ. ಸರ್ ಯಾವತ್ತೂ ಹಂಗೆ ಮಾಡಿರಲಿಲ್ಲ, ಕನ್ಫ್ಯೂಸ್ ಮಾಡ್ಕೊಬಿಟ್ಟಿದ್ದಾರೆ.
ಚಮ ಬಾಯಿ, ನಾನು ಕೇಳ್ಪಟ್ಟಿದ್ದೆ ತುಂಬ ಲಂಚ ತಿಂತಾ ಇದ್ದಾನೆ, ಯಾರು ಬಂದ್ರೂ ಕೊಡೋರ್ನು ಕೊಡ್ದಿಲ್ದವ್ರನ್ನು ಯಾರನ್ನು ಕೇಳೋದಿಲ್ಲ, ಸುಮ್ಮನೆ ದುಡ್ಡು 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 ಅಂತ ಹೇಳಿ ಕೈ ನೋಡ್ತಾ ಇರ್ತಾನೆ ಅಂತ ಹೇಳಿ ತುಂಬ ಜನ ನನಗೆ ಕಂಪ್ಲೇಂಟ್ ಮಾಡಿದ್ರು, ಹೇಳಿದ್ರು, ನನ್ನ ಕಿವಿಗೆ ಬಿದ್ದಿತ್ತು ಇದು. ನಾನು ರೆಡ್ ಹ್ಯಾಂಡಾಗಿ ಇಡಬೇಕು, ಸುಮ್ಮನೆ ಹೋಗಿ ನಾನು ಹಿಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ಒಬ್ಸರ್ವ್ ಮಾಡಿದ್ದೀನಿ ತುಂಬ ಸಲ. ತುಂಬ ಸಲ ಅಬ್ಸರ್ವ್ ಮಾಡಿದಾಗ ಅವನಿಗೆ ಹೆಂಗೆ ಗೊತ್ತಾಗ್ತಾ ಇತ್ತೋ ಏನೋ, ನಾನು ಬರೋದು ಗೊತ್ತಿಲ್ಲ.
ಅದಕ್ಕೆ ಈ ಸತಿ ಸಿವಿಲ್ ಡ್ರೆಸ್ಸಲ್ಲಿ ಬಂದುಬಿಟ್ಟು ಎಲ್ಲನ ಕಂಡಿಡ್ದಿರೋದು. ನಾನು ಪೊಲೀಸ್ ಡ್ರೆಸ್ಸಲ್ಲಿ ಬಂದುಬಿಟ್ರೆ ಎಷ್ಟು ಫೋನ್ಗಳು ಬರೋವು, ಹಾಂ, ಎಲ್ಲ ಫೋನ್ ಮಾಡಿಬಿಡೋರು. ಏ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಸಾಹೇಬ್ರು ಬರ್ತಾ ಇದ್ದಾರೆ ಇವಾಗ ಅಂತೇಳಿ ಫೋನ್ ಮಾಡಿಬಿಡೋರು. ಆವಾಗ ಇವನು ಎಲ್ಲ ಅಲರ್ಟ್ ಆಗ್ತಾ ಇದ್ದ ಅನ್ನೋದು ಗೊತ್ತು. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ.
ಇಲ್ಲ ಸರ್, ಇಲ್ಲ ಸರ್, ಆ ರೀತಿ ಆಗಿಲ್ಲ. ಅದು ಏನಾಯ್ತಂದರೆ ನಾನು ಕನ್ಫ್ಯೂಸ್ ಮಾಡ್ಕೊಬಿಟ್ಟೆ ಸರ್. ಇದೊಂದು ಸತಿ ಕ್ಷಮಿಸ್ಬಿಡಿ ಸರ್, ಇನ್ಮೇಲೆ ಆ ರೀತಿ ತಪ್ಪು ಮಾಡೋದಿಲ್ಲ ಸರ್. ಇದೊಂದು ಸತಿ ತಪ್ಪಾಗಿದೆ ನನ್ನ ಕಡೆಯಿಂದ, ಕ್ಷಮಿಸ್ಬಿಡಿ ಸರ್, ಪ್ಲೀಸ್ ಸರ್, ಕ್ಷಮಿಸ್ಬಿಡಿ ಸರ್. ಏನೋ ತಪ್ಪಾಗಿದೆ, ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ.
ಕೇಳಪ್ಪ ಸಾಕು, ನಾನು ಎರಡು ಮೂರು ಪಟ್ಟು ಬಂದು ಕೇಳ್ಕೊಂಡೋಗೀನಿ. ಏನೋ ಬಡವ್ರ ಸ್ವಾಮಿ ಒಂದಿಟ್ಟು ಕಮ್ಮಿ ಮಾಡ್ಕೇಳ ಸ್ವಾಮಿ ಅಂತ ಹೇಳಿ ಕೇಳ್ಕೊಂಡು. ಹಾಂ, ಅದಕ್ಕೆ ಇಲ್ಲ ಹಾಗೆಲ್ಲ ಆಗಲ್ಲ, ಬರಲ್ಲ ಅದು ಮಾಡ್ಕೊಂಬಕ್ಕೆ. ನಿಂದ 500 ರೂಪಾಯಿ ಎಲ್ಲ ಅದ್ರಾಗ 1 ರೂಪಾಯಿನೂ ಕಮ್ಮಿ ಮಾಡಕ್ಕೆ ಬರೋಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಎಂತೆಂಥ ಮಾತು ಬೈತೀಯಪ್ಪ. ಹ್ಞೂ, ರೇಟಾಗಿ ಕೆಲಸ ತೆಗೀತೀವಿ ಅಂತ ದೌಲತ್ ಮಾಡ್ತಾರೆ. ಹ್ಞೂ, ಕೆಲಸ ತೆಗಿದ ಮೇಲೆ ಏನೋ ನಾನು ನಮ್ಮ ಕೈಯಿಂದ ಆಗ ಅಂತ ಕೆಲಸಕ್ಕೆ ಬತ್ತಾರಲ್ಲ ಇವರು, ಮಾಡ್ಕೊಡ್ಬೇಕು. ನಾನು ಕೆಲಸ ಮಾಡ್ಕೊಡೋದ್ರಿಂದ ಏನೋ ಇವ್ರಿಗೊಂದು ಅನುಕೂಲ ಆಗುತ್ತಲ್ಲ. ದುಡ್ಡು ಕೊಟ್ಟಿದ್ದೆ ನಾನು ದುಡ್ಡು ಇಸ್ಕೊಂಡಿದ್ದೇನು ಇರಲ್ಲ, ನಾನು ಮಾಡ್ಕೊಟ್ಟಿರೋ ಅಂಥ ಕೆಲಸನೇ ಇರೋದು ಅಂತ ಹೇಳಿ ಸುಸ ಅರ್ಥ ಮಾಡ್ಕೊಂಡು ಮಾಡ್ಕೊಡಲ್ಲ. ಹ್ಞೂ, ಏನು ದೌಲತ್ ಮಾಡ್ತಾರೆ ನಾವು ಕೆಲಸ ತೆಗಿದೀವಿ ಅಂತ. ಇಲ್ಲ ಸ್ವಾಮಿ, ಇಲ್ಲ ನೋಡಿ, ಇದಕ್ಕಂತಲ್ಲ, ನೀನು ಎಲ್ಗಾನ ಹೋಗು, ಯಾವ ಆಫೀಸ್ಕೊಳಕನ ಹೋಗು, ಹ್ಞೂ, ಒಂದಿಟ್ಟು ಇದು ಮಾಡ್ತಾರೆ. ಯಾವ ರೈತರಿಗೆ ರಪ್ಪನ್ ಮಾಡ್ಕೊಡೋಣ ಯಾತನಾಗ್ಲಿ ಎಂಬಲ್ಲ ಕಾಯಿಸೋದು. ಇನ್ನು ಇವಾಗ ಆಗಲ್ಲ ಅಂತ ಏನೋ ದೌಲತ್ತಿನ ಮೇಲೆ ಫೋನ್ ನೋಡ್ಕೊಂಡು ಕುಕ್ಕಂಬೋದು, ಫೋನ್ ನೋಡೋದು, ಹಾಂ, ಹಿಂಗೆ ಮಾಡ್ತಾರೆ. ಯಾವ್ದಕ್ಕನ ಹೋಗು, ಎಲ್ಲಾನ ಹೋಗು, ಬರೇ ಇಂಥದೇ. ಹಾಂ, ನಮ್ಗಂತೂ ಸಾಕಾಗೈತಿ. ರೈತರಿಗೆ ರಪ್ಪನ ಕೆಲ್ಸಗಳಾಗಬೇಕು, ಎಲ್ಲಾನ ಹೋಗಿತ್ತಾಗ ಹಂಗೆ ಮಾಡ್ಕೊಡ್ಬೇಕು ಸಾಹೇಬ್ರೆ. ಹ್ಞೂ, ನನ್ಗಾಲೆ ಸಾಕಾಗೈತಿ. ಎಲ್ಲಾನ ಹೋದ್ರೆ ಅವ್ರ ಪಾಡಿಗೆ ಅವ್ರ ಫೋನ ನೋಡ್ಕೊಂಬೋದು, ಫೋನ ಮಾತಾಡೋದು, ಬರೀ ಇದೆ ಅವ್ರ ದೌಲತ್ತೆ ದೌಲತ್ತು. ಹ್ಞೂ, ಏ ಹೇಳತ್ತ ಎಲ್ಲೋದ್ರು ಯಾತಗ ಒಂದು 50,000 ಲಕ್ಷ ದುಡ್ಡು ಇಸ್ಕೊಬರ್ಬೋದು, ಯಾತನ ಕೆಲಸ ಕಾರ್ಯ ಮಾಡ್ಸೋದೀವಿ. ಇಂಥವೆಲ್ಲ ಮಾಡ್ಸೋ ಒಯ್ದಾವಲ್ಲ, ಬೋಲ್ತಲ್ ನಾವಿನ್ ಕೆಲಸ. ಹ್ಞೂ, ಬೋಲ್ತಲ್ ನಾವು, ಬೋಲ್ತಲ್ ನಾವು.
ಅರ್ಥ ಆಯಿತು ಯಜಮಾನ್ರೆ, ನನಗೆ ಅರ್ಥ ಆಯಿತು. ರಾಮು, ನಿನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಅವರೇ ಅರೆಸ್ಟ್ ಮಾಡ್ತಾ ಇದ್ದಾರೆ. ನೀನು ಈ ರೀತಿ ಕೆಲಸ ಮಾಡಿರೋದಕ್ಕೆ ಅವ್ರು ಅರೆಸ್ಟ್ ಮಾಡ್ತಾ ಇದ್ದಾರೆ ನಿನಗೆ. ಇಲ್ಲಿ ನೋಡಿ, ಈ ರೀತಿ ಕೆಲಸ ಮಾಡಿರೋದ್ರಿಂದ ನೀನು ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಹೋಗ್ಬಿಡು. ಈ ರೀತಿ ಕೆಲಸ ಮಾಡಬೇಡ, ವರ್ಸ್ಟ್ ಕೆಲಸ ಮಾಡಬೇಡ. ಸುಮ್ಮನೆ ನಮ್ಮ ಡಿಪಾರ್ಟ್ಮೆಂಟ್ ಯಾಕೆ ಹಾಳು ಮಾಡ್ತೀಯ ನೀನು? ಈ ರೀತಿ ಕೆಲಸ ಮಾಡಿ ಯಾಕೆ ಕೆಟ್ಟ ಹೆಸ್ರು ತತ್ತೀಯ ನಿನ್ನಿಂದನ? ಹಾಂ, ಯಾರು ಯಾವತ್ತೂ ಈ ರೀತಿ ನಮ್ಮ ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು ತೊಗೊಂಬಂದಿರಲಿಲ್ಲ ಯಾರು ಈ ಥರ ಅಂತ ಹೇಳಿ ನಮ್ಮ ಇದರಲ್ಲಿ ಯಾವುದೂ ಆಗಿರಲಿಲ್ಲ. ನಿನ್ನಿಂದ ಇದು ಫಸ್ಟ್ ಟೈಮ್ ಈ ರೀತಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಈ ರೀತಿ ಕೆಟ್ಟ ಹೆಸರು ಬಂದಿರೋದು. ಈ ರೀತಿ ಮಾಡೋದು ಸರಿ ಇಲ್ಲ ರಾಮು, ನೀನು ಸ್ವಲ್ಪ ಯೋಚನೆ ಮಾಡ್ಬೇಕು ತಾನೇ? ಹಾಂ, ಏನೋ ಸರ್ ಬಂದಂಗೆ ಅಷ್ಟಿಷ್ಟೊಂದು ನಿನಗೆ ಬಾಯಿಗೆ ಬಂದಂಗೆ ಕೇಳಿದ್ರೆ ಅವ್ರು ಎಲ್ಲಿಗೋ ಹೋಗ್ತಾರೆ. ಆ ರೀತಿ ಕೇಳೋದಕ್ಕೆ ನಿನಗೆ ಮನ್ಸಾದ್ರೆ ಹೆಂಗೋ ಬರುತ್ತೆ? ಹಾಂ, ರೈತರಿಗೆ ಒಳ್ಳೇದು ಮಾಡ್ಕೊಡ್ಬೇಕಣೋ. ನಮ್ಮಿಂದ ಆಗ್ತಾ ಇದೆ ಅಂದಮೇಲೆ ಅವ್ರು ಏನೋ ನಮ್ಮಿಂದ ಈ ನಾಡಿನ ಬೆನ್ನೆಲುಬು ರೈತ ಅಂತಲೇ ಹೇಳ್ತಾರೆ. ಅದಕ್ಕೇನೆ ಇಲ್ಲಿ ನೋಡಿಲಿ, ಯಾವತ್ತೂ ರೈತರಿಗೆ ಒಳ್ಳೇದು ಮಾಡಿಕೊಡ್ಬೇಕು. ಹ್ಞೂ, ರೈತರ ಕಷ್ಟ ರೈತರಿಗೆ ಗೊತ್ತು. ಸುಮ್ಮನೆ ನೀನೀಗ ಕಂಪ್ಯೂಟರ್ ಮುಂದೆ ಕುತ್ಕೊಂತೀಯ, ನೀನು ಕೆಲಸ ಮಾಡ್ತೀಯ, ಆದರೆ ರೈತರ ಕೆಲಸನ ಒಂದು ದಿನ ಮಾಡಿ ನೋಡು, ನಿನ್ಗೆ ಗೊತ್ತಾಗುತ್ತೆ.
ಸರ್, ಅರೆಸ್ಟ್ ಮಾಡ್ತಾ ಇದೀವಿ ಇವನಿಗೆ. ರಾಮು, ಬಂದು ಜೀಪಲ್ಲಿ ಕೂತ್ಕೊಳ್ಳೋ. ಬಾರಲೈ, ಬಾರೋ, ಜೀಪಲ್ಲಿ ಕೂತ್ಕೋ ಬಾ.
ಅಲ್ಲ ಪಾಪ, ಏನೋ ಕೇಳ್ತಾರೆ ಅವರು. ಇವ್ರ ಕೈಯಿಂದ ಆಗೋದಲ್ಲ, ಏನೋ ಅವರೇ ಮಾಡ್ಕೊಂಬಂದ್ರೆ ಬಿಡು ಅಂತೇಳಿ ಹೊಲ್ದಾಗೆ ಕಳೆ ತಕ್ಕಂಬದು, ಔಷಧಿ ಹೊಡಿಯೋದು, ಗೊಬ್ಬರ ಹಾಕೋದು, ನೀರು ಇಕ್ಕವು, ಇಂಥವೆಲ್ಲ ಅವ್ರ ಕೈಯಾಗ ಅವ್ರು ಮಾಡ್ಕೊಂತಾರೆ. ಏನ ನಿಮ್ಮಂಥವ್ರ ಕೈಲಿ ಆಗುತ್ತೆ ಇಂಥವ್ರು ಅಂತ ಮಾಡಿರ್ತಾರೆ. ಗೌರ್ಮೆಂಟಿಂದ ಅಂತ ಬಂದರೆ ಇಂಥವ್ರದ್ದೊಂದು ಹೋಗುತ್ತೆ, ತಲೆ ಬಿದ್ದೋಗುತ್ತೆ. ಅಲ್ಲ, ಏನ ಬಿಡತ್ತ, ನಮ್ಗೇನೋ ಒಳ್ಳೇದಾಗುತ್ತಲ್ಲ ಅಂತ ಹೇಳಿ ಒಂದು ಈಟು ಅವರು ಬತ್ತಾರೆ, ಇಂಥರಿಂದ ನಮಗೆ ಒಳ್ಳೇದಾಗುತ್ತೆ ಮುಂದೆ ಅಂತ ಹೇಳಿ. ಪಾಪ ಅವ್ರಿಗೆ ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂಥದ್ರಾಗ ಯಾರನ್ನ ಕೇಳ್ಕೊಂಡು ಇಂಥದ್ದು ಮಾಡಿಸ್ಬೇಕು, ಇಂಥದ್ದು ಮಾಡಬೇಕು ಅಂತ ಪಾಪ ಕೇಳ್ಕೊಂಡು ಬರ್ತಾರೆ. ಅಂಥವ್ರಿಗೆ ಈ ರೀತಿ ಮಾಡಿದ್ರೆ, ಹಾಂ, ಅಲ್ಲ ನೀನು ಸ್ವಲ್ಪ ಯೋಚನೆ ಮಾಡೋ, ತಾತನಿಗೆ ನೀನು ಮೋಸ ಮಾಡೋಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೋ? ಥೂ, ಈ ರೀತಿ ವರ್ಸ್ಟ್ ಕೆಲಸ ಮಾಡಬಾರ್ದು ಯಾರೇ ಆಗಲಿ. ನಿನ್ನ ಮುಖ ನನಗೆ ತೋರಿಸ್ಬೇಡ ರಾಮು, ಹೊರಟೋಗು ಇಲ್ಲಿಂದನ, ಹೊರಟೋಗು, ಸಸ್ಪೆಂಡ್ ಮಾಡ್ತಾ ಇದ್ದೀನಿ, ಹೊರಟೋಗು, ಹೊರಟೋಗು, ಹೊರಟೋಗು. ಈ ರೀತಿ ನೀನು ನೋಡೋದಕ್ಕಾಗೋದಿಲ್ಲ ನನಗೆ. ಅಲ್ಲ, ಅವ್ರ ಹತ್ರನೇ, ಪೊಲೀಸ್ ಅವ್ರ ಹತ್ರನೇ ಬೈಕ್ ಬಂದಂಗೆ ಮಾತಾಡಿದ್ಯಾ, ಅವ್ರ ಹತ್ರಲೇ ನೀನು ಲಂಚ ಕೇಳ್ಕೊಂಡಿದ್ಯಾ, ಅವ್ರ ಹತ್ರ ಇದು ಮಾಡಿದ್ಯಾ ಅಂತಂದರೆ, ಅಲ್ಲ ಏನೋ ಮನುಷ್ಯನಿಗೆ ಆಸೆ ಅನ್ನೋದು ಇರುತ್ತಲ್ಲ ಸರ್, ಆಸೆಗೋಸ್ಕರನ ಈ ರೀತಿ ಮಾಡಿದೆ. ಈಗ ಮನುಷ್ಯನಿಗೆ ಎಷ್ಟು ಮಾಡಿದ್ರೂ ಆಸೆಗೆ ಮಿತಿ ಇಲ್ಲ ಅಂತಾರೆ, ಮನುಷ್ಯನ ಆಸೆಗೆ ಕೊನೆ ಇಲ್ಲ ಅಂತಾರೆ. ಹಾಗೆ ನಾನು ಏನೋ ಒಂದು ಅದೇನೋ ಮಾಡೋಣ ಅಂತ ಹೋದೆ, ಅದೇನೋ ಆಯಿತು ಸರ್, ಏನೋ ಅತಿ ಆಸೆ ಬಿದ್ದುಬಿಟ್ಟೆ. ಇನ್ಮೇಲೆ ಹಂಗೆ ಮಾಡಲ್ಲ ಸರ್, ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಹಂಗೆ ಮಾಡೋದಿಲ್ಲ ಸರ್, ಹಂಗೆ ಮಾಡಬೇಡಿ ಪ್ಲೀಸ್ ಸರ್, ಹಂಗೆ ಮಾಡಬೇಡಿ, ಕೆಲಸದಿಂದ ತೆಗಿಬೇಡಿ.
ಕೆಲಸದಿಂದ ತೆಗಿಬೇಡಿ ಅಂತ ಹೇಳ್ತಾ ಇದೆಯಾ? ಹಾಂ, ಮತ್ತೆ ನಾನು ಆವಾಗಲೇ ರೆಸಿಪ್ಟ್ ಕೊಡು ಅಂತಂದರೆ ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ನೀನು ಯಾಕೆ ಜಗಳ ಮಾಡಬೇಕಾಗಿತ್ತು? ಯಾಕೆ ಜಗಳ ಮಾಡಬೇಕಾಗಿತ್ತು ನೀನು? ಹಾಂ, ಇನ್ನೂ ಜಗಳ ಮಾಡ್ತೀಯ ಬಂದಿರೋರ ಮೇಲೇ? ನೀನು ಮಾಡಿರೋ ಎಂಥ ಕೆಲಸನೋ? ಬಾರಲೇ, ಜೀಪಲ್ಲಿ ಕೂತ್ಕೋ ಬಾ, ಮುಚ್ಕೊಂಡು ಬಂದು. ಈ ರೀತಿ ಕೆಲಸ ಮಾಡೋದ್ಕಿನ್ನ ನಾವು ಹೋಗ್ರಿ ಎಲ್ಲಾದ್ರೂ. ಇಂಥವ್ರೆಲ್ಲ ನಿಮ್ಮಂಥವ್ರು ಇದ್ದು ಬಿಟ್ರೆ ಅಷ್ಟೇ, ರೈತರು ಉದ್ಧಾರ ಆದಂಗೆನೆ. ಏನು ಸ್ವಲ್ಪ ಯೋಚನೆ ಮಾಡಬೇಕು, ಅವ್ರದ್ದು ಕಷ್ಟ ಏನು, ಅವ್ರು ಏನು ಕಷ್ಟ ಬೀಳ್ತಾರೆ ಅಂತ ಹೇಳಿ. ಅದು ಏನಿದೆ ಗೌರ್ಮೆಂಟಿಂದ ಅಷ್ಟು ಮಾಡು. ಗೌರ್ಮೆಂಟು ಇಷ್ಟು ಇಷ್ಟಂತ ಯಾವುದಕ್ಕೆ ಆಗಲಿ ಇಟ್ಟಿರುತ್ತೆ, ಅದನ್ನ ನಿಯತ್ತ ಮಾಡ್ಕೊಂಡು ಹೋಗು. ನಿಮ್ಮಂಥವ್ರು ಇದ್ದುಬಿಟ್ರೆ ಅಷ್ಟೇ, ಬೇರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ ಪಾಪ. ಅಲ್ಲ, 25,000 ತಾತನ ಹತ್ರ ನೀನು ಕೇಳಿ ಇಸ್ಕೊಂಡಲ್ಲ, ಅಲ್ಲ ನಿನಗೆ ಏನೋ ಅನಿಸುತ್ತೋ ಇಲ್ವೋ ಹೇಳು. ಹಾಂ, ಅದೆಷ್ಟಿದೆ? 5,500 ಫೀಸ್ ಇದೆ ಅಂತ ಹೇಳ್ತಾರೆ ಸಾಹೇಬರು. 5,500 ಫೀಸ್ ಇದೆ, ಅದನ್ನು ಕಟ್ಟಿಸ್ಕೋಬೇಕಾಯ್ತು ಅಂತ ಹೇಳಿ ಸರ್ ಹೇಳ್ತಾ ಇದ್ದಾರೆ. ನೀನು ತಗೊಂಡಿರೋದೆಷ್ಟು? ಅಷ್ಟೇ ಯಾಕೆ ತಗೊಂಡೆ? ಹಾಂ, ಲಂಚ ತಾನೇ ನೀನು ತಿಂತಿರೋದು? ಲಂಚ ತಗೊಳ್ತಾ ಇದೀಯ ತಾನೇ?
ಏನೋ ಆಸೆ ಅನ್ನೋದು ಇರುತ್ತಲ್ಲ ಸರ್, ಅದಕ್ಕೆ ಹಿಂಗೆ ಮಾಡಿದೆ, ಅತಿ ಆಸೆ ಬಿದ್ದುಬಿಟ್ಟು. ಕ್ಷಮಿಸ್ಬಿಡಿ ಸರ್. ಕ್ಷಮಿಸೋದಿಲ್ಲ ಏನಿಲ್ಲ, ನಿನ್ನ ಕೆಲಸದಿಂದ ತೆಗಿತಾ ಇದ್ದೀನಿ, ಸಸ್ಪೆಂಡ್ ಮಾಡ್ತಾ ಇದ್ದೀನಿ, ಹೋಗ್ತಾ ಇರು, ಮನೇಲಿರು, ಹೋಗು. ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಇದು ಗೊತ್ತಾದರೆ ಒಂದು ದಿನದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೊಳ್ತಾ ಇದ್ದೀನಲ್ಲ ನಾನು ಅಂತೇಳಿ ಸ್ವಲ್ಪ ಯೋಚನೆ ಮಾಡಬೇಕು. ತುಂಬ ದಿನದಿಂದ ಹಿಂಗೆ ಸರ್, ಎಲ್ಲರೂ ಬೈಕೊಂಡು ಬೈಕೊಂಡು ಹೋಗ್ತಾರೆ, ಎಲ್ಲ ನನಗೆ ನನಗೆ ನನಗೇನು ಅಂತ ಎಲ್ಲರೂ ಹಿಂಗೆ ಹೋಗಿರೋದೇನೆ. ತುಂಬ ಲಂಚ ತಿಂದುಬಿಟ್ಟಿದ್ದಾನೆ ಇವನು. ನಿಯತ್ತ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಯಾರೇ ಆಗಲಿ ಕೊಟ್ಟಿರೋ ಕೆಲಸನ. ನೋಡಿದ್ರಲ್ಲ ವೀಕ್ಷಕರೇ, ರಾಮನ್ ಕೆಲಸದಿಂದನ ತೆಗೆದ್ರು, ಸಸ್ಪೆಂಡ್ ಮಾಡಿರೋ ಮ್ಯಾನೇಜರ್ನ ಕರೆಸಿದ್ರು ಇವರು ಪೊಲೀಸು. ಮ್ಯಾನೇಜರ್ನ ಕರೆಸ್ಬಿಟ್ಟು ಎಲ್ಲ ಎಲ್ಲ ತಿಳ್ಕೊಂಡು ಅದೇನೋ ಎತ್ತ ಅಂತೇಳಿ ಎಷ್ಟು ಫೀಸ್ ಇರುತ್ತೆ ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಮ್ಯಾನೇಜರ್ನ ಕರೆಸಿ ಸಸ್ಪೆಂಡ್ ಮಾಡಿದರು ರಾಮನ್ ಕೆಲಸದಿಂದನ. ಇವಾಗ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಪೊಲೀಸ್ನವರು. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.